ಎಲ್ರಿಗೂ ಗುಡ್ ಮಾರ್ನಿಂಗ್.
ನಿಖಿಲ್ ಏದು ಅಲ್ಲಿ
ಇವತ್ತು ಉಳ್ಳಾಲ ಸಯ್ಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾದ ಆಡಳಿತ ಸಮಿತಿಯ ಸದಸ್ಯರುಗಳು ನಾವು. ನನ್ನ ಹೆಸರು ಯು ಎಚ್ ಮೊಹಮ್ಮದ್ ಫಾರೂಕ್ ಅಂತ ಹೇಳಿ, ಇವರು ರಿಯಾಜ್, ಇವರು ಅಬ್ದುಲ್ ಹಮೀದ್, ಮತ್ತೊಂದು ಮುಸ್ತಫಾ.
ಅಬ್ದುಲ್ ಹಮೀದ್.
ನಾವುಗಳು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ರಾಜ್ಯ ವಕ್ಫ್ ಬೋರ್ಡ್ ಉಳ್ಳಾಲ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾದ ಆಡಳಿತ ಸಮಿತಿಗೆ ಚುನಾವಣೆ ನಡೆಸಿ, ಆ ಸಂದರ್ಭದಲ್ಲಿದ್ದ ಆಡಳಿತ ಸಮಿತಿಯನ್ನು ಅವರ ವಿರುದ್ಧ ಬಂದಂಥ ಆರೋಪದ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿ ಒತ್ತಾಯ ಮಾಡಿದಂಥ ಉಳ್ಳಾಲದ ಜನತೆಗೆ ಉಚ್ಚ ನ್ಯಾಯಾಲಯದ ಆದೇಶ ಪ್ರಕಾರ ಚುನಾವಣೆ ನಡೆಸಿ ಎರಡು ಸಾವಿರದ ಇಪ್ಪತ್ತ ಮೂರರ ಮಾರ್ಚ್ ಎಂಟರಲ್ಲಿ ಆಡಳಿತ ಸಮಿತಿಯ ರಚನೆಯಾಯಿತು. ಈ ರಚನೆಯಾದ ಆದ ಮೂರು ತಿಂಗಳ ನಂತರ ನಮ್ಮ ಆಡಳಿತ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಶ್ರೀ ಬಿ ಜಿ ಹನೀಫ್ ಮತ್ತು ಉಪಾಧ್ಯಕ್ಷರಾಗಿ ಅಶ್ರಫ್ ಅಹಮದ್, ಪ್ರಧಾನ ಕಾರ್ಯದರ್ಶಿಯಾಗಿ ಸಿಹಾಬುದ್ದೀನ್ ಸಕಾಫಿ ಹಾಗೆ ನಾಜಿಮ್ ರೆಹಮಾನ್ ರವರು ಕೋಶಾಧಿಕಾರಿಯಾಗಿ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿದ್ದರು. ನಿರಂತರ ಮೂರು ತಿಂಗಳ ಆಡಳಿತದ ನಂತರ ಭ್ರಷ್ಟಾಚಾರ, ಸ್ವಯಂ ಘೋಷಿತ ಆಡಳಿತ ನಡೆಸುವುದರ ವಿರುದ್ಧ ನಾವು ಜನತೆಗೆ ತಿಳಿಸದೆ ನಮ್ಮೊಳಗೇನೆ ಮುಗಿಸಲಿಕ್ಕೆ ಬಹಳಷ್ಟು ಶ್ರಮಪಟ್ಟೆವು. ಇದು ನಿರಂತರ ಎರಡು ವರ್ಷಗಳ ಕಾಲ ಇದೇ ರೀತಿ ಮುಂದುವರಿಯಿತು. ಈ ಮುಂದುವರಿದ ಮುಂದುವರಿದುಕೊಂಡು ಮುಂದಕ್ಕೆ ಹೋದ ಹೋಗ್ತಾ ಇರುವಾಗ ಇವರ ಆಡಳಿತದ ರೂಪರೇಷೆ ಬಹಳಷ್ಟು ವ್ಯತ್ಯಸ್ತ ರೂಪದಲ್ಲಿದ್ದಾಗ ನಾವುಗಳು ರಾಜ್ಯ ವಕ್ಫ್ ಮಂಡಳಿಗೆ ಮತ್ತು ಜಿಲ್ಲಾ ವಕ್ಫ್ ಮಂಡಳಿಗೆ ದೂರು ಅರ್ಜಿಯನ್ನು ನೀಡಿದೆವು ಇವರ ಮೇಲೆ ಅವಿಶ್ವಾಸ ಗೊತ್ತುವಳಿಗೆ. ಅವಿಶ್ವಾಸ ಗೊತ್ತುವಳಿಯನ್ನು ಮೂರು ನಾಲ್ಕು ಬಾರಿ ನೀಡಿದರೂ ಕೂಡ ಅದಕ್ಕೆ ಯಾವುದೇ ರೀತಿಯಲ್ಲಿ ಸ್ಪಂದಿಸದೇ ಇದ್ದಾಗ ಸ್ಪಂದಿಸದೇ ಇದ್ದಾಗ ಅವರ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ, ನೇರವಾಗಿ ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಇದರ ವಿರುದ್ಧ, ರಾಜ್ಯ ವಕ್ಫ್ ಮಂಡಳಿಯ ವಿರುದ್ಧ ನಾವು ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿಯನ್ನು ದಾಖಲಿಸಿದ ಮೇಲೆ ಮೇರೆಗೆ ಮೊನ್ನೆ ಹದಿನೆಂಟು ಹನ್ನೆ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೈದರಲ್ಲಿ ನಮಗೆ ಜಯ ಸಿಕ್ಕಿತು. ಅದರ ಪ್ರಕಾರ ಹೈಕೋರ್ಟು ಜಸ್ಟಿಸ್ ಸೂರಜ್ ಗೋವಿಂದರಾಜ್ ಇದ್ದ ಪೀಠವು ಆ ವಕ್ಫಿನ ಆಡಳಿತ, ರಾಜ್ಯ ವಕ್ಫ್ ಮಂಡಳಿಯ ವಿರುದ್ಧ ಹಾಗೂ ಜಿಲ್ಲಾ ವಕ್ಫ್ ಮಂಡಳಿಯ ವಿರುದ್ಧ ನಿರ್ಣಯ ಆಡಳಿತದ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ತನ್ನ ಸ್ಪಷ್ಟ ಆದೇಶದಲ್ಲಿ ಉಲ್ಲಂಘಿಸಿದೆ. ಅದನ್ನು ಈಗಾಗಲೇ ನಾವು ನಿಮಗೆ ನೀಡಿದ್ದೇವೆ. ಏನಂತ ಹೇಳಿದರೆ, ಉಳ್ಳಾಲ ದರ್ಗಾ ಆಡಳಿತ ಸಮಿತಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡನೆ ಮತ್ತು ಮತಯಾಚನೆಗೆ ಸಂಬಂಧಪಟ್ಟಂತೆ ತಾರೀಕು ಹತ್ತು ಎರಡು ಇಪ್ಪತ್ತೈದು ಮತ್ತು ತಾರೀಕು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರ ಅರ್ಜಿಯ ಬಗ್ಗೆ ಅತಿ ಶೀಘ್ರದಲ್ಲಿ ತನಿಖೆ ಮಾಡಿ ಮೂವತ್ತು ದಿನದ ಒಳಗಾಗಿ ಕ್ರಮ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆದೇಶಿಸಿತು. ಅದೇ ರೀತಿ ಜಿಲ್ಲಾ ವಕ್ಫ್ ಅಧಿಕಾರಿಯಾದಂಥ ಅಬೂಬಕ್ಕರ್ ವಿರುದ್ಧ ಗಂಭೀರ ಆರೋಪದ ಬಗ್ಗೆ ರಾಜ್ಯ ವಕ್ಫ್ ಮಂಡಳಿಯು ಕೂಡಲೇ ತನಿಖೆ ನಡೆಸಿ ಅಗತ್ಯವಿದ್ದಲ್ಲಿ ಅವರ ವಿರುದ್ಧ ಶಿಸ್ತು ಶಿಸ್ತು ಕ್ರಮ ಜರುಗಿಸಬೇಕೆಂದು ತನ್ನ ಆದೇಶದಲ್ಲಿ ತಿಳಿಸಿದೆ. ಈ ರೀತಿ ಆಡಳಿತದಲ್ಲಿ ದುರಾಡಳಿತ ಮತ್ತು ಹಣದ ಅವ್ಯವಹಾರದಂಥ ಗಂಭೀರ ಆರೋಪದ ತನಿಖೆ ನಡೆಯಬಹುದು ಎಂಬ ಭಯದಲ್ಲಿ ಇದೀಗ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಮಿತಿಯ ಶೇಕಡ ಎಪ್ಪತ್ತೈದು ಮಂದಿ ಸದಸ್ಯರುಗಳಿಗೆ ನೋಟಿಸು ನೀಡದೆ, ಸಭೆಯ ಆಹ್ವಾನ ನೀಡದೆ ಏಕಾಏಕಿ ಸಭೆ ಸೇರಿ ಆ ಸಭೆಯಲ್ಲಿ ಸಭೆಯಲ್ಲಿ ದರ್ಗಾ ಸಮಿತಿಯ ಅವಧಿಪೂರ್ವವಾಗಿ, ಅವಧಿಗಿಂತ ಮುಂಚಿತವಾಗಿ ಅವರು ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತಾರರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಮಹಾಸಭೆ ಮಾಡುವುದಾಗಿ ತೀರ್ಮಾನ ಮಾಡಿ ನಮ್ಮ ಸಮಿತಿಯ ಆಡಳಿತ ಅಡಿಯಲ್ಲಿ ಬರುವ ಮಸೀದಿಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಹೆಸರಿಗೆ ಬರುವ ನೋಟಿಸು ಜಾರಿ ಮಾಡಿರುತ್ತಾರೆ. ಇದು ಕಾನೂನಿನ ಸ್ಪಷ್ಟ ಉಲ್ಲಂಘನೆ, ವಕ್ಫ್ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ. ವಕ್ಫ್ ಬೈಲಾ ಪ್ರಕಾರ ಎರಡು ವರ್ಷದ ನಾವು ಆಡಳಿತಕ್ಕೆ ಬಂದು ಎರಡು ವರ್ಷ ಈಗಾಗಲೇ ಕಳೆದಿದೆ. ಈ ಎರಡು ವರ್ಷದ ಕಾಲಾವಧಿಯ ಮಧ್ಯದಲ್ಲಿ ನಮಗೆ ಎರಡು accounts year year end accounts period ಬರುವಂಥ ಎರಡು ಇಯರ್ ಇಯರ್ ಇದ್ದು, ಚಾರ್ಟರ್ಡ್ ಅಕೌಂಟೆಂಟ್ ಮುಖಾಂತರ ಆಡಿಟ್ ಮಾಡಿ ವರದಿಯನ್ನು ಸಮಿತಿಯ ಸಭೆಯಲ್ಲಿ ಇಡಬೇಕಾಗಿತ್ತು. ಆದರೆ ಅದು ಯಾವುದನ್ನೂ ಇಡದೆ, ಒಂದೇ ಒಂದು ಆಡಿಟ್ ವರದಿಯನ್ನು ಕೂಡ ಸಭೆಗೆ ಮಂಡಿಸದೆ ಏಕಾಏಕಿ ಮಹಾಸಭೆ ಕರೆದು ಮುಂದಿನ ಆಡಳಿತ ಸಮಿತಿಗೆ ವ್ಯವಸ್ಥಾಪನಾ ಸಮಿತಿ ರಚನೆಯ ಬಗ್ಗೆ ಅಂತ ಹೇಳಿ ಸಬ್ಜೆಕ್ಟ್ ಇಟ್ಟು ವಾರ್ಷಿಕ ಮಹಾಸಭೆ ಕರೆಯುವಂಥದ್ದು ಕಾನೂನಿನ ಸ್ಪಷ್ಟ ಉಲ್ಲಂಘನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಅವಧಿಯು ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ತಿಂಗಳಲ್ಲಿ ಪೂರ್ಣಗೊಳ್ಳುತ್ತದೆ. ಅದೇ ರೀತಿ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ, ಈಗಾಗಲೇ ಏಳು ಕೋಟಿಗಿಂತಲೂ ಮಿಕ್ಕಿ ಹಣ ದರ್ಗಾ ಆವರಣದಲ್ಲಿ ನಡೀತ ನಡೀತಿರುವಂಥ ನಡೆಯುತ್ತಿರುವಂಥ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಈಗಾಗಲೇ ಆ ಕಟ್ಟಡ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಕಾರ್ಯಕ್ರಮದ ಒಂದೇ ಒಂದು ಲೆಕ್ಕಪತ್ರವನ್ನು ಸಮಿತಿಯ ಸಭೆಯ ಮುಂದೆ ಇಟ್ಟಿರುವುದಿಲ್ಲ. ಇದೆಲ್ಲವೂ ಇವರ ಮೇಲೆ ತನಿಖೆಗೆ ಆದೇಶ ಆಗಿರುವಂಥದ್ದು. ಇದರ ಬಗ್ಗೆ ತನಿಖೆ ಆಗುತ್ತೆ ಎಂಬ ಭಯದಿಂದ ಅಧ್ಯಕ್ಷರು ಮತ್ತು ಇತರ ಪದಾಧಿಕಾರಿಗಳು ಮಹಾಸಭೆಯನ್ನು ತರಾತುರಿಯಲ್ಲಿ ಕರೆದಿರುತ್ತಾರೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮಾನ್ಯ ಹೈಕೋರ್ಟ್ನ ಆದೇಶ ಪ್ರಕಾರ ಉಳ್ಳಾಲ ಜುಮಾ ಮಸ್ಜಿದ್ ಮತ್ತು ಸಯ್ಯದ್ ಮದನಿ ದರ್ಗಾ ಆಡಳಿತ ಸಮಿತಿ ಐವತ್ತೈದು ಸದಸ್ಯತ್ವಕ್ಕೆ ಚುನಾವಣೆ ನಡೆದಿ ನಡೆದಿದ್ದು, ಆ ಸಮಯದಲ್ಲಿ ಉಳ್ಳಾಲ ಜುಮಾ ಮಸ್ಜಿದ್ ಮತ್ತು ಸಯ್ಯದ್ ಮದನಿ ದರ್ಗಾ ವ್ಯಾಪ್ತಿಗೆ ಒಳಪಟ್ಟ ಐದು ಕರಿಯಾದಿಂದ, ಅಂದರೆ ಐದು ಡಿವಿಷನ್ನಿಂದ ಮೂರು ಸಾವಿರಕ್ಕಿಂತಲೂ ಹೆಚ್ಚಿನ ಮತದಾರರು ತಮ್ಮ ಚುನಾ ಚುನಾವಣೆಗೋಸ್ಕರ ಮತ ಪಟ್ಟಿಯಲ್ಲಿ ನೋಂದಾಯಿಸಿಕೊಂಡಿರ್ತಾರೆ. ಅದರ ನಂತರ ನಮ್ಮ ಈ ಬೋರ್ಡ್ನ ಅವಧಿ ತಿ ಮುಗಿಯುವ ಕನಿಷ್ಠ ಮೂರು ತಿಂಗಳ ಮೊದಲಾದರೂ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಬೇಕಾಗಿತ್ತು. ಅದು ಯಾವುದನ್ನು ಮಾಡದೆ ಏಕಾಏಕಿ ಈ ಮಹಾಸಭೆ ಕರೆದು ಪಲಾಯನಗೈಯುವ ಉದ್ದೇಶವನ್ನು ಈ ಪಡ ಪದಾಧಿಕಾರಿಗಳು ಇಟ್ಟುಕೊಂಡಿದ್ದಾರೆ. ಈಗಾಗಲೇ ಹತ್ತು ಸಾವಿರಕ್ಕಿಂತಲೂ ಹೆಚ್ಚಿ ಹೆಚ್ಚು ಮತದಾರರು ಇರುವಂಥ ಈ ಒಂದು ಕ್ಷೇತ್ರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣಾ ಪರಿಷ್ಕರಣೆ ಮಾಡಿದ ಮಾಡಿದರೆ ಹತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಮತದಾರರು ತಮ್ಮ ಹೆಸರನ್ನು ನೋಂದಾಯಿಸಲಿಕ್ಕೆ ಅವಕಾಶ ಇತ್ತು. ಅದು ಯಾವುದನ್ನು ಮಾಡದೆ ಏಕಾಏಕಿ ಬಹಳಷ್ಟು ಸದಸ್ಯರಿಗೆ, ಜಮಾತ್ ವ್ಯಾಪ್ತಿಯ ಸದಸ್ಯರಿಗೆ ಇಲ್ಲಿ ನೋಂದಾಯಿಸಲಿಕ್ಕೆ ಅವಕಾಶ ನೀಡದೆ ಮಹಾಸಭೆಯಿಂದ ವಂಚನೆಗೊಳ ಗೊಳಪಡಿಸುವ ಉದ್ದೇಶ ಹಾಗೂ ಸಮಿತಿ ಸದಸ್ಯತ್ವಕ್ಕೂ ಅವರು ಭಾಗವಹಿಸಲಿಕ್ಕೆ ಅವಕಾಶ ನೀಡದೆ ಏಕಾಏಕಿ ಮಹಾಸಭೆ ಕರೆದು ಇವರು ಈ ಮಹಾಸಭೆ ಕರೆದು ಈ ಬರ್ಖಾಸ್ತು ಮಾಡುವಂಥ ಉದ್ದೇಶ ಏನೋ ಇದೆ ಅಂತ ಹೇಳಿ ಗುಮಾನಿ ಇದೆ. ಮತ್ತು ಮತ್ತು ಈಗಾಗಲೇ ಜಮಾತ್ ನಡೆಸುತ್ತಿರುವಂಥ ಮಹಾಸಭೆಗೆ ನಾವು ವಕ್ಫ್ ಬೋರ್ಡನ್ನು ಸಂಪರ್ಕಿಸಿದಾಗ ಅವರು ಹೇಳು ಹೇಳುವಂಥ ವಿಚಾರ ಏನು ಅಂತ ಹೇಳಿದರೆ, ಅದಕ್ಕೆ ಯಾವುದೇ ಒಂದು ಮಾನ್ಯತೆ ಇಲ್ಲ, ಆ ಸಭೆಗೆ ಯಾವುದೇ ಮಾನ್ಯತೆ ಇಲ್ಲ. ಒಂದು ವೇಳೆ ಅಂಥ ಮಹಾಸಭೆ ಕರೆಯುವುದಾದರೆ ಅದಕ್ಕೆ ಮೊದಲು ನಮಗೆ ಆ ಅವರು ತಿಳಿಸಬೇಕಾಗಿತ್ತು. ಅದು ಯಾವುದು ತಿಳಿಸದೆ ಅವರು ಮಾಡುವಂಥ ಮಹಾಸಭೆಗೆ ಯಾವುದೇ ಮಾನ್ಯತೆ ಇರುವುದಿಲ್ಲ ಅಂತ ಕೂಡ ವಕ್ಫ್ ಬೋರ್ಡ್ ಈಗಾಗಲೇ ತಿಳಿಸಿದೆ. ಏನಾದರೂ ಸಮಸ್ಯೆ ಇದ್ದರೆ ಕೇಳ್ಬೋದು.
ಈ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿ ಒಂದು ಪಾಯಿಂಟ್ ಅನ್ನು ಅಲ್ಲಿ ಇದು ಮಾಡಿದ್ರಿ.
ಹೌದು.
ನೀವು ಸದಸ್ಯರು ತಾನೆ?
ಹೌದು, ಖಂಡಿತ.
ಭ್ರಷ್ಟಾಚಾರ ನಡೆದ ಯಾಕೆ ತಡೀಲಿಲ್ಲ ನೀವು?
ಯಾವುದು?
ನೀವು ಸದಸ್ಯರು ತಾನೆ?
ಹೌದು, ಖಂಡಿತ.
ಅಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿದ್ರಲ್ಲಿ ಹೇಳಿದಿರಿ.
ಹೌದು.
ನೀವು ಯಾಕೆ ಅದನ್ನ ವಿರೋಧ ಮಾಡಲಿಲ್ಲ?
ನಾವು ವಿರೋಧ ಮಾಡಿದೆವು. ನಾವು ವಿರೋಧ ಮಾಡಿದರೂ ಕೂಡ ಕೂಡ ಅವರು ನಿರ್ಣಯ ಪುಸ್ತಕದಲ್ಲಿ ದಾಖಲಿಸುವುದಿಲ್ಲ.
ಈಗ ಸರಿಸುಮಾರು ಎಷ್ಟು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ?
ಎಕ್ಸಾಕ್ಟ್ ಆಗಿ ಹೇಳಲಿಕ್ಕೆ ಅವರು ನಮಗೆ ಲೆಕ್ಕಪತ್ರವನ್ನು ಸಬ್ಮಿಟ್ ಮಾಡಿಲ್ಲ.
ಸರಿ, ಹಾಗಾದ್ರೆ ಈಗ ಆರೋಪ ಮಾಡ್ತಾ ಇದ್ರೆ ಅದಕ್ಕೆ ಏನಾದರೂ ದಾಖಲೆಗಳಿದಾವ?
ಖಂಡಿತ ಈಗಾಗಲೇ ಕಟ್ಟಡ ರಚನೆ ಆಗ್ತಾ ಇದೆ. ಅಲ್ಲಿ ಕರೆದಂಥ ಟೆಂಡರ್ ಕರೆದಂತ ಕರೆದ ಕರೆದಿರೋದು ಫುಲ್ ಕಾ ಸಾರಿ ಲೇಬರ್ ಕಾಂಟ್ರಾಕ್ಟಿಂಗ್ ಅಂತ ಹೇಳಿ ಕರೆದದ್ದು. ಅಲ್ಲಿ ಈಗ ಆಗ್ತಾ ಇರುವುದು ಫುಲ್ ಕಾಂಟ್ರಾಕ್ಟಲ್ಲಿ. ಇದಲ್ಲೇ ಇದರಲ್ಲೇ ಸಂಶಯ ಮೂಡ್ತಾ ಇದೆ ಭ್ರಷ್ಟಾಚಾರ ಅಂತೇಳಿ.
ಅಲ್ಲ, ನೀವು ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಟಿದ್ದೀರಾ? ಯಾವುದು ಇಡ್ಲಿಲ್ಲಲ್ಲ.
ಹೌದು, ಇದ ಇದರ ಬೇರೆ ಬಗ್ಗೆ ನಾವು ಈಗಾಗಲೇ ಹೇಳಿದ್ದೇವೆ. ಈಗಾಗಲೇ ನೀವು ಸಿ ಎ ಚಾರ್ಟೆಡ್ ಅಕೌಂಟೆಂಟ್ ಮುಖಾಂತರ ಆಡಿಟ್ ಮಾಡಿಸಿ ಅಂತ ಹೇಳಿ ಆಡಿಸ್ ಆಡಿಟ್ ಮಾಡಿಸಿಲ್ಲ. ಪ್ರತಿ ವರ್ಷ ಆಡಿಟ್ ಮಾಡಿ ವರದಿಯನ್ನು ಸಬ್ಮಿಟ್ ಮಾಡಬೇಕು. ಮಹಾಸಭೆ ಕರೆಗೆ ಕರೆದು ಮಹಾಸಭೆಗೆ ಸಬ್ಮಿಟ್ ಮಾಡಬೇಕಿತ್ತು, ಅದು ಯಾವುದೂ ಮಾಡಿಲ್ಲ.
ಈಗ ಐದು ವರ್ಷ.
ಈಗ ನಾಡಿದ್ದು ಈಗ ಮಹಾಸಭೆ ಅಲ್ಲ ಕರೆದಿರೋದು.
ಆ ಮಹಾಸಭೆಯಲ್ಲಿ ಇವರು ಆಡಿಟ್ ಆಡಿಟ್ ಇಂಥ ರಿಪೋರ್ಟ್ ಕೊಟ್ಟಿಲ್ಲ ಯಾರಿಗೂ. ಮತ್ತೊಂದು ಇವರು ಕೊಟ್ಟಿರೋಂಥ ಕೊಟ್ಟಿರುವಂಥ ದಾಖಲೆ ಏನು ಅಂತ ಹೇಳಿದರೆ, ಯಾರು ಸದಸ್ಯರಿದ್ದಾರ ಸದಸ್ಯರಿಗೆ ನೋಟಿಸ್ ಜಾರಿ ಮಾಡದೆ ಏಕಾಏಕಿ ಇವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಎಲ್ಲ ಅಲ್ಲಿ ಆ ಬ್ರಾಂಚ್ ಮಸೀದಿಗಳಿದೆಯಲ್ಲ, ಆ ಮಸೀದಿ ಅಧ್ಯಕ್ಷರಿಗೆ ಮಾತ್ರ ನೋಟಿಸ್ ಜಾರಿ ಮಾಡಿರುವುದು, ಸದಸ್ಯರಿಗೆ ನೋಟಿಸ್ ಜಾರಿ ಮಾಡಿಲ್ಲ. ಯಾರು ಮತದಾರರಿದ್ದಾರಾ ಆ ಮತದಾರರಿಗೆ ನೋಟಿಸ್ ಜಾರಿ ಮಾಡಿಲ್ಲ. ಇದು ಅದಕ್ಕೆ ಇದು ಅದಕ್ಕಿರುವಂಥ ಪುರಾವೆ.
ಈಗ ನಿಮಗೆ ತಿಳಿಲಿಲ್ವಾ ಆ ವಿಷಯ ಎಲ್ಲ?
ನಮ್ಗೆ ಯಾರಿಗೆ ಸದಸ್ಯರು ಸದಸ್ಯರಿಗೆ ಮಾಹಿತಿ ನೀಡದೆ ಮಹಾಸಭೆ ಕರೆದಿದ್ದಾರೆ. ಮೂವತ್ತೈದಕ್ಕಿಂತ ಮಿಕ್ಕಿನ ಸದಸ್ಯರು ಭಾಗವಹಿಸಿಲ್ಲ. ಅವರು ಕರೆದಂಥ ಅವರು ಆ ಸಮಿತಿ ಸದಸ್ಯ ಸದಸ್ಯರ ಸಭೆಯನ್ನು ಕರೆಯಬೇಕಾಗಿತ್ತು, ಅದು ಎಲ್ಲರಿಗೂ ನೋಟಿಸ್ ಜಾರಿ ಮಾಡಿ ಕರೆಯಬೇಕಾಗಿತ್ತು. ಕೇವಲ ಇಪ್ಪತ್ತು ಮಂದಿಗೆ ನೋಟಿಸ್ ಜಾರಿ ಮಾಡಿ ಅವರು ಸಭೆ ಕರೆದು ಮೂವತ್ತೈದು ಮಂದಿಯನ್ನು ಹೊರಗಿಟ್ಟು, ಏನು ಇವರ ವಿರುದ್ಧ ಆರೋಪ ಆರೋಪ ಮಾಡಿದಂಥ ಎಲ್ಲ ಸದಸ್ಯರನ್ನು ಹೊರಗಿಟ್ಟು ಇವರು ಕೇವಲ ಇಪ್ಪತ್ತು ಮಂದಿಯನ್ನು ಸೇರಿಸಿ ಅಲ್ಲಿ ಹತ್ತು ಮಂದಿ ಮಾತ್ರ ಅಲ್ಲಿ ಭಾಗವಹಿಸಿದರು. ಆ ಸಭೆಗೆ ಮಾನ್ಯತೆ ಇಲ್ಲ.
ಒಟ್ಟು ಸದಸ್ಯರು ಒಟ್ಟು ಸದಸ್ಯರು ಎಷ್ಟಿದ್ರು?
ಐವತ್ತೈದು ಮಂದಿ, ಒಬ್ಬರು ಡೆತ್ ಆಗಿದ್ದಾರೆ, ಐವತ್ನಾಲ್ಕು ಮಂದಿ ಪ್ರಸ್ತುತ ಇದ್ದಾರೆ.
ಅಂದ್ರೆ ಹಾಗಾದ್ರೆ ನಾಡಿದ್ದ ಸಭೆದು.
ಉದ್ದೇಶ ಏನಿರ್ಬೋದು ನೀವು ಹೇಳೋದಾದ್ರೆ?
ಅವರ ಉದ್ದೇಶ ಇದೆ ಪಲಾಯನಗೈಯುವಂಥದ್ದು. ಈಗಾಗಲೇ ವಕ್ಫ್ ಬೋರ್ಡ್ ಇದಕ್ಕೆ ಯಾವುದಕ್ಕೆ ನಿಮ್ಮ
ವಿಶ್ವಾಸ ಗೊತ್ತು.
ಅಲ್ಲಲ್ಲ ಅವಿಶ್ವಾಸ ಗೊತ್ತುವಳಿ ಒಂದು ಬಂದ್ ಬಂದ್ ಬರ್ತಾ ಇದೆ. ಅದು ಈಗಾಗಲೇ ತನಿಖೆಗೆ ತನಿಖೆಗೆ ಈಗಾಗಲೇ ವಕ್ಫ್ ವಕ್ಫ್ ಬೋರ್ಡ್ ಆದೇಶ ಮಾಡಿದೆ ಅಲ್ಲ. ವಕ್ಫ್ ಬೋರ್ಡ್ ಆದೇಶ, ವಕ್ಫ್ ಬೋರ್ಡ್ನ ತನಿಖೆಯನ್ನು ತಪ್ಪಿಸುವಂಥ ಉದ್ದೇಶ ಈ ಮಹಾಸಭೆಯ ಉದ್ದೇಶ.
ಅಲ್ಲ, ಈಗ ಎಷ್ಟು ಕೋಟಿದು ಅವ್ಯವಹಾರ ಆಗಿದೆ ಅಥವಾ ಏನಾದ್ರು
ಎಕ್ಸಾಕ್ಟ್ ಆಗಿ ಹೇಳಲಿಕ್ಕೆ ಬರುವುದಿಲ್ಲ,
ಲೆಕ್ಕಪತ್ರ ಕೊಡಲಿಲ್ಲ.
ಅಂದಾಜು ಅಂದಾಜು
ಲೆಕ್ಕಪತ್ರ ಕೊಟ್ಟಿಲ್ಲ ಅವರು, ಅಂದಾಜು ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದರೆ ಅಂದಾಜು ಸುಮ್ಮನೆ ಸುಳ್ಳು ಸುಳ್ಳು ಹೇಳಲಿಕ್ಕೆ ನಾವು ರೆಡಿ ಇಲ್ಲ.
ಈಗ ಒಂದ್ ಕಡೆ ಹೇಳ್ತಾರೆ ಏಳು ಕೋಟಿ ರೂಪಾಯಿ
ಆದರೆ ಆದರೆ ಅಲ್ಲಿ ಅವ್ಯವಹಾರ ಆಗ್ತಾ ಇದೆ, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅವ್ಯವಹಾರ ಆಗ್ತಾ ಇದೆ. ಇಲ್ಲದ್ರೆ ಲೆಕ್ಕಪತ್ರ ಅವರು ಮಂಡಿಸ್ತಾ ಇದ್ರಲ್ಲ.
ಅಲ್ಲಲ್ಲ, ಈಗ ಒಂದ್ಸಲ ಹೇಳಿದ್ರಲ್ಲ ನೀವು ಏಳು ಕೋಟಿ ರೂಪಾಯಿದು,
ಸರ್ಕಾರದಿಂದ ಏಳು ಕೋಟಿ ರೂಪಾಯಿ ಹಣ ಬಂದು ಬಿಲ್ಡಿಂಗ್ ಕಟ್ಟಡ ರಚನೆ ಆಗ್ತಾ ಇದೆ ಅಲ್ಲಿ, ಅದರಲ್ಲಿ ಅವ್ಯವಹಾರ ಆಗ್ತಾ ಉಂಟು.
ಹ್ಮ್ ಅದರಲ್ಲೂ ಅವ್ಯವಹಾರ ಆಗಿದೆ.
ಈಗ ಕೋರ್ಟು ಆದೇಶ ಮಾಡಿದೆ, ಅದರ ಮಧ್ಯ ಕೋರ್ಟ್ ಆದೇಶ ಮಾಡಿದೆ ಅಲ್ಲ,
ಎಸ್,
ಮಾಡಿದೆ.
ಅದರ ಮಧ್ಯೆ ನೀವು ಈಗ ಮಹಾಸಭೆ ಇಲ್ಲಿಗೆಲ್ಲ ಆಗ್ತಾ ಇದೆ ಅಂತ ಹೇಳ್ತೀರಿ.
ಹೌದು.
ಮುಂದೆ ನಿಮ್ಮ ಹೋರಾಟ
ನಮ್ಮ ಹೋರಾಟ ಇನ್ನು ವಕ್ಫ್ ಬೋರ್ಡು ಈಗಾಗಲೇ ಹೈಕೋರ್ಟ್ನ ಆದೇಶವನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಮಾಡಿಲ್ಲ ಅವರು ಇಪ್ಪತ್ತು ತ ನಮಗೆ
ಮಾಡಿಲ್ಲ, ಕರೆಕ್ಟ್. ಅವರು ಅವರಷ್ಟಕ್ಕೆ ಅಲ್ಲಲ್ಲ, ಈಗ ಹೈಕೋರ್ಟ್ ಆದೇಶ ಮಾಡಿದೆ, ಅವರು ಅವರಷ್ಟಕ್ಕೆ ಸಭೆ ಮಾಡ್ತಾ ಇದ್ದಾರೆ, ಏನೇ ನಿರ್ಧಾರ ತೆಗೆದುಕೊಳ್ತಾ ಇದ್ದಾರೆ.
ಹೌದು, ಖಂಡಿತ ಖಂಡಿತ. ನಾವೀಗ ಹೈಕೋ ಈಗ ವಕ್ಫ್ ಬೋ
ಈಗ ಏನು ಈಗ ಒಂದು ರೀತಿ ಕಂಟೆಂಪ್ಟ್ ಕಂಟೆಂಪ್ಟ್ ಆಫ್ ಕೋರ್ಟ್ ಅವರು.
ಹೌದು, ಇಪ್ಪತ್ತು ತಾರೀಕಿನವರೆಗೆ ನಾವು ಕಾಯ್ತೇವೆ. ಇಪ್ಪತ್ತು ತಾರೀಕಿನ ನಂತರ ಕಂಟೆಂಪ್ಟ್ ಆಫ್ ಕೋರ್ಟ್ ನಾವು ಹೋಗ್ತೇವೆ. ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಇವರ ವಿರುದ್ಧ ಎ ಜಿಯ ಮುಖಾಂತರ ನಾವು ಈಗಾಗಲೇ ಆಡಿಟ್ ಜನರಲ್ ಮುಖಾಂತರ ನಾವು ಈ ತನಿಖೆಗಳು ಇದು ಈಗಾಗಲೇ ತನಿಖೆಗೆ ಆದೇಶಿಸಬೇಕು ಅಂತ ಹೇಳಿ ನಾವು ಕೋರ್ಟಿಗೆ ಹೋಗ್ತೇವೆ ಖಂಡಿತವಾಗಿ ಮುಂದಿನ ದಿನ.
ಅಲ್ಲ, ಇದೀಗ ನೀವು ಹೈಕೋರ್ಟಿಗೆ ಹಾಕಿರೋದು ಯಾವಾಗ?
ನಾವು ಹಾಕಿ ನಾಲ್ಕು ತಿಂಗಳಾಯಿತು, ನಾಲ್ಕೈದು ತಿಂಗಳು ನಾಲ್ಕೈದು ತಿಂಗಳಾಯಿತು.
ನಾಲ್ಕು ತಿಂಗಳು. ಅಂದ್ರೆ ಹೊಸ ವಕ್ಫ್ ಇದು ಹೊಸ ಕಾನೂನು ಇದಾದ ನಂತರವಾ?
ಯಾವುದು?
ಯಾಕಂದ್ರೆ ವಕ್ಫ್ ಇದು ವಕ್ಫ್ ಟ್ರಿಬ್ಯುನಲ್ ಅಲ್ಲಿ, ಹಂಗಾದ್ರೆ ಟ್ರಿಬ್ಯುನಲ್ಗೆ ಹೋಗ್ಬೇಕಲ್ಲ, ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕಲ್ಲ, ಹೈಕೋರ್ಟಿಗೆ ಅದಕ್ಕೆ ಮಾನೆಂತ?
ಉಮ್ಮೀದ್ ಉಮ್ಮೀದ್ ಅಲ್ಲಲ್ಲ, ಅದಕ್ಕಿಂತ ಮೊದಲೇ ಅದಕ್ಕಿಂತ ಮೊದಲೇ ಹೋಗಿದ್ದೇವೆ. ಯಾವುದು ಯಾವುದು ಕಾನೂನು ಜಾರಿ, ಕಾನೂನು ಇದಾಗಿತ್ತು, ಆದರೆ ಇಂಪ್ಲಿಮೆಂಟೇಷನ್ ಮೊನ್ನೆ ತಾನೇ ಇದಾಗ್ತಾ ಇದೆ ಬಂತಲ್ಲ, ಫೈನಲ್ ಆಗಿ ರಿಜಿಸ್ಟ್ರೇಷನ್ ಎಲ್ಲ ಮೊನ್ನೆ ಆಗ್ತಾ ಇತ್ತಲ್ಲ, ಆಗ ಕಾನೂನು ಜಾರಿ ಆಗಿತ್ತು, ಕಾನೂನು ಜಾರಿ ಆಗಿತ್ತು. ನಾವು ಹೈಕೋರ್ಟಿಗೆ ಹೋಗಿದ್ದೇವೆ.
ಈಗ ಹೈಕೋರ್ಟ್ ಆದೇಶ ಮಾಡಿರೋದು ವಕ್ಫು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ.
ಹ್ಞೂ
ಯಾಕೆ ವಕ್ಫ್ನವರು ನಿಮ್ಮ ಕಮಿಟಿ ಕಮಿಟಿ ಬಗ್ಗೆ ಅಥವಾ ಉಳ್ಳಾಲ ದರ್ಗಾದ ಬಗ್ಗೆ ಆಕ್ಷನ್ ಮಾಡ್ತಾ ಇಲ್ಲ?
ಯಾವುದು? ಹೌದು, ಅಲ್ಲಿ ಏನೋ ಅವರಿಗೆ ಒತ್ತಡ ಇರ್ಬೋದು, ಖಂಡಿತ ಅವರಿಗೆ ಒತ್ತಡ ಇರ್ಬೋದು.
ವಕ್ಫ್ ವಕ್ಫ್ನವರು ಯಾಕೆ ತಗೊಳ್ಳಿ?
ನಾವು ಸಿ ಒ ಅವರಿಗೆ ಮೀಟಾಗಿದ್ದೇವೆ ಮೊನ್ನೆ. ಮೀಟಾದಾಗ ಅವರು ಹೇಳಿದರು ನಾವು ಹತ್ತೊಂಬತ್ತು ತಾರೀಕಿಗೆ ಸಭೆ ಇಟ್ಟಿದ್ದೇವೆ ಅಂತ ಹೇಳಿ. ಇಪ್ಪತ್ತು ತಾರೀಕಿಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಇವರ ಮೇಲೆ. ಕಂಟೆಂಪ್ಟ್ ಆಫ್ ಕೋರ್ಟಿಗೆ ನಮಗೆ ಹೋಗಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಹತ್ತೊಂಬತ್ತನೇ ತಾರೀಕಿಗೆ ಅವರು ಮೀಟಿಂಗ್ ಇಟ್ಟಿದ್ದಾರೆ. ಆ ಮೀಟಿಂಗ್ ಇದ್ದ ನಿರ್ಣಯದ ಮೇಲೆ ನಾವು ಮುಂದಿನ ಆ್ಯಕ್ಷನ್.
ಅದರ ಮೊದಲು ಇವರು ಮಹಾಸಭೆ ಮಾಡ್ತಾ ಇದ್ದಾರೆ.
ಅದಕ್ಕಿಂತ ಮೊದಲು ಆ ಮಹಾಸಭೆಗೆ ಯಾವುದೇ ಮಾನ್ಯತೆ ಇಲ್ಲ ಅಂತ ಹೇಳಿ ವಕ್ಫ್ ಇಲಾಖೆ ನಮಗೆ ಹೇಳಿದೆ. ಮತ್ತೊಂದು, ವಕ್ಫು ಈ ಮಹಾಸಭೆಗೆ ಆ ವಕ್ಫಿನಿಂದ ಒಬ್ಸರ್ವರ್ ಬರಬೇಕಾಗಿತ್ತು. ಒಬ್ಸರ್ವರ್ ಬರಬೇಕಾದ್ರೆ ಇವರು ಲೆಕ್ಕಪತ್ರ ಮಂಡಿಸಬೇಕಾಗಿತ್ತು. ಇವರು ಲೆಕ್ಕಪತ್ರ ಮಂಡಿಸದೆ ಏಕಾಏಕಿ ಇವರಷ್ಟಕ್ಕೆ ಲೆಕ್ಕ ಮಹಾಸಭೆ ಕರೆದು ನಾವು ಒಂದು ಲೆಕ್ಕಪತ್ರ ಇಡ್ತೇವೆ ಅಂತ ಹೇಳಿ ಮೂರು ಆರು ತಿಂಗಳ ಲೆಕ್ಕಪತ್ರ ಇಡ್ತೇವೆ ಅಂತ ಹೇಳಿದರೆ ಅದಕ್ಕೆ ಅರ್ಥ ಇಲ್ಲ. ಮಹಾಸಭೆಗೆ ಇಡಬೇಕಾದ್ದು ಆಡಿಟ್ ವರದಿಯ ಪ್ರಕಾರ ಅವರು ಸಬ್ಮಿಟ್ ಮಾಡಿ ಆ ಆ ವರದಿಯನ್ನು ಮಹಾಸಭೆಗೆ ಇಡಬೇಕು. ಅಲ್ಲಿ ಅವರ ಬಹುಮ ಅಲ್ಲಿ ಬಹುಮತದಲ್ಲಿ ನಿರ್ಣಯ ತಗೊಳ್ಬೇಕು.
ನಾಳೆ ನೀವೇನು ಮಾಡ್ತೀರಿ?
ಮಹಾಸಭೆಯನ್ನು ಮಹಾಸಭೆ ತಡೆಯುವ ಪ್ರಯತ್ನ ಏನಾದ್ರು ಮಾಡ್ತೀರಾ?
ಮಹಾಸಭೆ
ನಾಡ್ದು ನಡೆ ನಡೆ ತಡೆಯುವ ಪ್ರಯತ್ನ ಮಾಡ್ತೀರಾ ಅಂತ ಈಗ ನೀವು ಸದಸ್ಯರು ಅಲ್ಲಿ
ಹೌದು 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 ಮಹಾಸಭೆ ನಡೆ ಮಹಾಸಭೆ ತಡೆಯುವಂಥ ಪ್ರಯತ್ನ ನಾವು ಮಾಡೋದಿಲ್ಲ. ನಾವು ಕೂಡ ಮಹಾಸಭೆಯಲ್ಲಿ ನಾಳದು ಭಾಗವಹಿಸ್ತೇವೆ. ಭಾಗವಹಿಸಿ ನಮ್ಮ ಈ ಇದನ್ನು ನಮ್ಮ ಏನು ಕೋರ್ಟಿನ ಆದೇಶವನ್ನು ಅಲ್ಲಿ ನಾವು ಸು ತೋರಿಸ್ತೇವೆ.
ಅಲ್ಲ, ನೀವು ನಮಗೆ ಮಹಾಸಭೆ ನೋಟಿಸ್ ಬರಲಿಲ್ಲ ಅಂತ ಹೇಳ್ತೀರಿ.
ಮಹಾಸಭೆ ನೋಟಿಸ್ ಖಂಡಿತ ಸಭೆ ಸದಸ್ಯರಿಗೆ ಇದು ಮಾಡಿಲ್ಲ. ನಾವು ಅಲ್ಲಿ ಭಾಗವಹಿಸುವಂಥ ಉದ್ದೇಶ ಏನು ಅಂತ ಹೇಳಿದರೆ, ಈ ಮಹಾಸಭೆ ಜನರಿಗೆ ಗೊತ್ತಾಗಬೇಕು, ಯಾರು ಬರ್ತಾರಲ್ಲಿ ಅಲ್ಲಿ ಸೇರುವಂಥ minimum one third one third minimum one third ಜನ ವೋಟರ್ಸ್ ಯಾರು ಯಾರಿದ್ದಾರ ಅಲ್ಲಿ ಸೇರಬೇಕು. ಆಗ ಮಾತ್ರ ಅದು ಮೆಜಾರಿಟಿ. ಒನ್ ಥರ್ಡ್ ಸಭೆ ಜನ ಸೇರಿದಾಗ ಮಾತ್ರ ಅದು ಮೆಜಾರಿಟಿ. ಅದು ಕೂಡ ವೋಟರ್ಸ್ ವೋಟರ್ಸ್ ಅಲ್ಲದವರಿಗೆ ಅಲ್ಲಿ ಅಲೌಡ್ ಇಲ್ಲ. ಆದರೆ ಅಲ್ಲಿ ನಾಳದು ನಡೆಯುವಂಥದ್ದೇ ಬೇರೆ. ಮತದಾರರಿಗೆ ಇವರು ಕರೆ ಕೊಟ್ಟಿಲ್ಲ. ಇವರು ಕೊಟ್ಟಂತ ಇದರ ಒಂದು ಪ್ರತಿಯನ್ನು ನಾನು ನಿಮಗೆ ಕೊಡ್ತೇನೆ ಬೇಕಾದರೆ. ಫಾರೂಕ್ ಫಾರೂಕ್
ಸರ್, ನಿಮ್ಮ ಇವರು ಶಾಸಕರು ಏನು ಅದಕ್ಕೆ ಇದಕ್ಕೆ ಮಧ್ಯೆ ಬಂದಿಲ್ವಾ ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಅಥವಾ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ?
ಯಾವ ಸರ್?
ಶಾಸಕರು, ನಿಮ್ಮ ಶಾಸಕರು ಏನು ಮಾಡ್ತಿದ್ದಾರೆ?
ನಮ್ಮ ಶಾಸಕರ ಬಳಿಗೂ ನಾವು ಹೋಗಿದ್ದೇವೆ, ನಾವೆಲ್ಲರ ಬಳಿಗೂ ಹೋಗಿದ್ದೇವೆ, ನ್ಯಾಯ ಕೊಡಿಸಿ ಅಂತ ಎಲ್ಲರ ಹತ್ರ.
ಏನು ಹೇಳಿದ್ರು ಶಾಸಕರು?
ನೀವು ನೀವು ಸರಿ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ.
ಅಲ್ಲ, ಮತ್ತೆ ಅವರು ಶಾಸಕರು ಯಾಕೆ ಹಾಗಾದ್ರೆ?
ಅದು ನನಗೆ ಹೇಳಲಿಕ್ಕೆ ಬರುವುದಿಲ್ಲ.
ಅದನ್ನು ಸರಿ ಮಾಡಬೇಕಲ್ಲ, ಅವರದ್ದಿದೆ ಅಲ್ವಾ?
ಅಲ್ಲ, ಅವರ ಹತ್ರ ನಾವು ಹೇಳಿದ್ದೇವೆ, ಅವರಿಗೂ ಮಾಹಿತಿ ಕೊಟ್ಟಿದ್ದೇವೆ, ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೇವೆ.
ವಕ್ಫ್
ಕಳೆದ ನವೆಂಬರ್ ತಿಂಗಳಲ್ಲಿ ನಾವು ಇದೇ ರೀತಿ ಒಂದು ನಮ್ಮ ಸಮಿತಿ ಸದಸ್ಯರು ಸೇರಿ ಆವತ್ತು ಪ್ರೆಸ್ ಮೀಟ್ ಮಾಡಿದ್ದೇವೆ. ಕಳೆದ ನವೆಂಬರ್ ತಿಂಗಳಲ್ಲಿ ಇದೇ ವಿಚಾರವಾಗಿ. ಆವಾಗ ಹೈಕೋರ್ಟ್ ಆದೇಶ ಆಗಿರಲಿಲ್ಲ. ಈಗ ಹೈಕೋರ್ಟ್ ಆದೇಶ ಆಗಿ ನಮ್ಮ ಕೈಲಿ ಕೈಯಲ್ಲಿ ಸಿಕ್ಕಿದೆ.
ವಕ್ಫ್
ನಿಮಗೆ ಹೈಕೋರ್ಟ್ ಆರ್ಡರ್ ಕಾಪಿ ಸಿಕ್ಕಿದಾ ನಿಮಗೆ?
ಈ ಸಭೆಗೆ ವಕ್ಫ್ ಇದ್ದು ಮಾನ್ಯತೆ ಇಲ್ಲ ಅಂತ ನೀವೇ ಹೇಳಿದ್ರಿ.
ಹೌದು.
ಹಾಗಾದ್ರೆ ನಾಳೆ ಹೇಗೆ ಅವರು ಸಭೆ ಮಾಡ್ಲಿಕ್ಕೆ ವಕ್ಫ್ನವರು ಬಿಡ್ತಾ ಇದ್ದಾರೆ?
ಫಾರೂಕ್, ಯಾವುದು?
ವಕ್ಫ್ನವರು ಬಿಡ್ತಾ ಇದ್ದಾರೆ ಹೇಗೆ ಅಂತ ನಾಳೆ ಸಭೆ ಮಾಡ್ಲಿಕ್ಕೆ?
ಅಲ್ಲ, ಅದನ್ನು ಕೂಡ ನಾವು ವಕ್ಫ್ನವರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೇವೆ.
ಈಗ
ಇಲ್ಲಿಗಲ್ ಆಗಿ ಮಹಾಸಭೆ ನಡೆಸ್ತಾ ಇದ್ದಾರೆ, ಹೈಕೋರ್ಟ್ ಆದೇಶದ ಮಧ್ಯೆ ಇಂಥ ಒಂದು ಸಭೆ ನಡೆಸ್ತಾ ಇದ್ದಾರೆ, ಇದು ಸರಿಯಲ್ಲ, ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ನಾವು ಅವರಿಗೆ ಮನವಿ ಕೊಟ್ಟಿದ್ದೇವೆ.
ಕಂಪ್ಲೇಂಟ್ ಮಾಡಿಲ್ವಾ? ವಕ್ಫ್ಗೆ ಕಂಪ್ಲೇಂಟ್ ಮಾಡಿಲ್ವಾ?
ಮಾಡಿದೆ ಮಾಡಿದ್ದೇವೆ. ಅವರ ಒತ್ತಡದಲ್ಲಿ, ಅವರು ಯಾರದ ಒತ್ತಡದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಾಣ್ತಾ ಇದೆ.
ಅಲ್ಲ, ಈಗ ಜಮಾತಿನ ಯಾಕೆ ಎಲ್ಲ ಮನೆಯವರು ಬರ್ಬೇಕಂತ ನೋಟಿಸಲ್ಲಿ ಇದೆಯಲ್ಲ, ಬರುದಿಲ್ವ?
ಎಲ್ಲ ಮನೆಯವರಲ್ಲ, ಎಲ್ಲ ಮನೆಯವರಲ್ಲ, ಮತದಾರರು ಹತ್ತು ಸಾವಿರ ಮತದಾರರಿದ್ದಾರೆ ಕನಿಷ್ಠ.
ಇದೇ
ನನ್ನ ತಿಳುವಳಿಕೆ ಪ್ರಕಾರ ಒಂದು ಹತ್ತು ಸಾವಿರ ಮತದಾರರಾದರೂ ಇರಬಹುದು. ಆದರೆ ನೋಂದಣಿಯಾಗಿರುವಂಥದ್ದು ಮೂರು ಸಾವಿರ ಚಿಲ್ಲರೆ ಮತದಾರರು ಮಾತ್ರ. ಮೂರು ಸಾವಿರದ ಏಳ್ನೂರು ಸಮಥಿಂಗ್ ಏನೋ ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಆದರೆ ಆ ಮೂರು ಸಾವಿರದ ಏಳ್ನೂರು ಮತದಾರರಿಗೆ ಮಾತ್ರ ಈ ನೋಟಿಸನ್ನು ಹಂಚಬೇಕು. ಕಾನೂನಿನ ನಿಯಮ ಅದು, ವಕ್ಫ್ ಬೈಲಾ ಪ್ರಕಾರ ಇರುವಂಥದ್ದು ಅದು. ಯಾರು ಸದಸ್ಯರಿದ್ದಾರೆ ಅವರಿಗೆ ನೋಟಿಸ್ ತಲುಪಿಸಬೇಕು. ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಹೆಸರನ್ನು ನೋಂದಣಿ ಮಾಡಿಸಿ ಅವ ಆ ಒಂದು ಗ್ರೂಪಲ್ಲಿ ಅವರಿಗೆ ಮೆಸೇಜ್ ಕಳಿಸಬೇಕು. ಕಳಿಸುವಾಗ ಅವರಿಗೆ ಲೆಕ್ಕಪತ್ರದ ಆಡಿಟ್ ವರದಿಯನ್ನು ಕೂಡ ಕೊಡಬೇಕು. ಅದು ಯಾವುದು ಇಲ್ಲದೆ ಒಂದು ಏನೋ ಒಂದು ಒಂದು ಡ್ರಾಫ್ಟ್ ಮಾಡಿ ಒಂದು ನೀವು ಮಸೀದಿಯಲ್ಲಿ ಕರೆ ಕೊಡಿ ಅಂತ ಹೇಳಿದರೆ ಅದಕ್ಕೆ ಒಂದು ಅರ್ಥ ಇಲ್ಲಲ್ಲ. ಅದರ ಉದ್ದೇಶ ಏನು? ಸದಸ್ಯರಲ್ಲದವರು ಕೂಡ ಬರಲಿ ಅಂತ ಹೇಳಿ.